ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಕುಕಿಂಗ್ ಝೋನ್ ಈ ದಿನ ನಿಮಗೆ ರುಚಿಕರವಾದ ಕೋಡುಬಳ್ಳೆ ಚಾಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ ಈ ಕೋಡುಬಳ್ಳೆ ಚಾಟು ಚಟಪಟ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ ಕುರುಮ್ ಕುರುಮ್ ಅಂತ ತಿನ್ನೋದಕ್ಕೆ ತುಂಬಾ ಟೇಸ್ಟಿ ಆಗಿರುತ್ತೆ ನಿಮಗೆ ಈ ರೆಸಿಪಿಯನ್ನ ಮಾಡೋದನ್ನ ಈ ದಿನ ತೋರಿಸ್ಕೊಡ್ತೀನಿ ಮೊದಲಿಗೆ ಕೋಡುಬಳೆಯನ್ನ ನಾವು ಈ ರೀತಿ ಕೈಯಿಂದ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ ಇದಕ್ಕೆ ಒಂದು ಪಿಂಚ್ನಷ್ಟು ಅಚ್ಚಕಾರದ ಪುಡಿಯನ್ನು ಹಾಕೊಳ್ಳೋಣ ಒಂದು ಪಿಂಚ್ನಷ್ಟು ಜೀರಿಗೆ ಪುಡಿಯನ್ನು ಹಾಕೊಳ್ಳೋಣ ಒಂದು ಪಿಂಚ್ನಷ್ಟು ಆಮ್ಚೂರ್ ಪೌಡರ್ ಅನ್ನ ಹಾಕೊಳ್ಳೋಣ ಜಲಜೀರವನ್ನು ಹಾಕೊಳ್ಳೋಣ ಪಿಂಚ್ನಷ್ಟು ಚಾಟ್ ಮಸಾಲವನ್ನು ಹಾಕೊಳ್ಳೋಣ ಸ್ಪೂನ್ ಅಷ್ಟು ಮೀಟವನ್ನ ಹಾಕೊಳ್ಳೋಣ ಮೀಟ ನಿಮ್ಗೆ ಇಷ್ಟ ಇದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಅಷ್ಟು ಹಾಕೋಬಹುದು ಈರುಳ್ಳಿ ಕ್ಯಾರೆಟ್ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಮಿಕ್ಸ್ ಮಾಡಿ ಅದನ್ನ ಮೇಲೆ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ ಸ್ವಲ್ಪ ಇದ್ರ ಮೇಲೆ ಮನೆಯಲ್ಲಿ ಏನು ಅವೈಲೇಬಲ್ ಇರುತ್ತೋ ಅದನ್ನ ನೀವು ಹಾಕೋಬಹುದು ಸೇವ್ ಇದ್ರೆ ಸೇವ್ ಹಾಕೋಬಹುದು ಮಿಕ್ಸರ್ ಇದ್ರೆ ಮಿಕ್ಸರ್ ಹಾಕೋಬಹುದು ಬೂಂದಿ ಇದ್ರೆ ಬೂಂದಿ ಕೂಡ ಹಾಕೋಬಹುದು ಈಗ ರುಚಿಕರವಾದ ಕೋಡ್ಬಳ್ಳೆ ಚಾಟ್ ರೆಡಿ ಆಗಿದೆ ಇದನ್ನ ಮಾಡ್ಕೊಳ್ಳೋದು ತುಂಬಾ ಸುಲಭ ಹಾಗೆ ಟೇಸ್ಟ್ ಕೂಡ ಬಹಳ ಚೆನ್ನಾಗಿರುತ್ತೆ ಈ ರೆಸಿಪಿಯನ್ನ ನೀವು ಒಮ್ಮೆನಾದ್ರೂ ಟ್ರೈ ಮಾಡಿ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಕಾಮೆಂಟ್ ಕೂಡ ಮಾಡಿ ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್